ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಬಾಲಿವುಡ್ನ ದಿಗ್ಗಜರುಗಳಾದ salmankhan, amirkhan, sharukhkhan ಇವರುಗಳು ಕಟ್ಟರ್ ಇಸ್ಲಾಮಿಸ್ಟ? ಇವರು ಹಿಂದೂಗಳನ್ನ ದ್ವೇಷ ಮಾಡ್ತಾರ? ಇವರುಗಳು ತಮ್ಮ ಸಿನಿಮಾದ ಮೂಲಕ ಜಗತ್ತಿಗೆ ಹಿಂದೂ ಧರ್ಮದ ವಿರುದ್ಧ ಪ್ರಚಾರ ಮಾಡ್ತಾರ? ಬನ್ನಿ, ಇದರ ಬಗ್ಗೆ ಮಾತಾಡೋಣ. salmankhan ಮತ್ತು amirkhan ಬಾಲಿವುಡ್ಗೆ ಎಂಟ್ರಿ ಕೊಟ್ಟು ಸರಿಸುಮಾರು 40 ವರ್ಷಗಳೇ ಕಳೆದಿದೆ. ಆದ್ರೆ sharukhkhan ಮಾತ್ರ ಬಾಲಿವುಡ್ಗೆ ಲೇಟಾಗಿ ಎಂಟ್ರಿ ಕೊಟ್ಟರು ಅವರು ಟಿವಿ ಇಂಡಸ್ಟ್ರಿಯಲ್ಲಿ DD1 ಅಲ್ಲಿ ಬಹಳಷ್ಟು ಮೊದಲೇ ಹೆಸರು ಮಾಡ್ಕೊಂಡಿದ್ರು. ಮೂವರು ಕೂಡ 40 ವರ್ಷಕ್ಕಿಂತ ಮೇಲ್ಪಟ್ಟು ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಮೊದಲಿಗೆ salmankhan ಬಗ್ಗೆ ಮಾತಾಡೋಣ. salmankhan ರವರ ತಂದೆ ಮುಸ್ಲಿಂ, ತಾಯಿ ಹಿಂದೂ. salmankhanನ ತಮ್ಮಂದಿರಾದಂತಹ ಅರ್ಬಾಜ್ ಖಾನ್ ಮತ್ತು ಸೋಹೆಲ್ ಖಾನ್ ರವರ ಪತ್ನಿಯರು ಕೂಡ ಹಿಂದೂಗಳು. salmankhanನ ತಂಗಿ ಅಲವೀರಾ ಖಾನ್ನ ಹಸ್ಬೆಂಡ್ ಕೂಡ ಹಿಂದೂ. salmankhanನ ಫ್ಯಾಮಿಲಿಯು ಬಡ ಹುಡುಗಿಯನ್ನು ರೋಡಿನಿಂದ ಎತ್ತಿ ಅವಳಿಗೆ ಅರ್ಪಿತಾ ಎಂದು ನಾಮಕರಣ ಮಾಡಿ ಅವಳಿಗೊಂದು ಉತ್ತಮವಾದ ಜೀವನ ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಇನಿಷಿಯಲ್ ಡೇಸ್ ಅಲ್ಲಿ salmankhan ಅವರು ಬಾಲಿವುಡ್ನ ಬ್ಯಾಡ್ ಬಾಯ್ಸ್ ಲಿಸ್ಟ್ ಅಲ್ಲೇ ಹೆಸರುವಾಸಿಯಾಗಿದ್ದರು. ರಸ್ತೆಯಲ್ಲಿ ಮಲಗಿರುವ ಭಿಕ್ಷುಕರ ಮೇಲೆ ಕಾರ್ ಚಲಾಯಿಸಿ ಅವರ ಜೀವಹಾನಿಗೆ salmankhan ಅವರು ಕಾರಣರಾಗಿದ್ದಾರಂತ ಇವರ ಮೇಲೆ ಆಪಾದನೆ ಇದೆ. ಆದ್ರೆ salmankhan ಹೇಳೋ ಪ್ರಕಾರ ಆ ದಿನ ಅವರ ಕಾರನ್ನು ಡ್ರೈವ್ ಮಾಡ್ತಿದ್ದುದು ಅವರ ಡ್ರೈವರ್. ಅದೇ ರೀತಿ ಹಮ್ ಸಾಥ್ ಸಾಥ್ ಹೈ ಫಿಲ್ಮ್ನ ಶೂಟಿಂಗ್ ಸಮಯದಲ್ಲಿ ರಾಜಸ್ಥಾನದಲ್ಲಿ ಜಿಂಕೆಯೊಂದನ್ನು ಕೊಂದು ತಿಂದಂತಹ ಆರೋಪದಲ್ಲಿ ಕೂಡ salmankhan ಸಿಕ್ಕಾಕೊಂಡಿದ್ದಾರೆ. ಐಶ್ವರ್ಯ ರೈ ಜೊತೆ ಮಿಸ್ಬಿಹೇವಿಂಗ್ ಕಥೆಗಳನ್ನು ಕೂಡ ನಾವು ಕೇಳ್ಪಟ್ಟಿದ್ದೇವೆ. ಸುಶಾಂತ್ ಸಿಂಗ್ ರಾಜ್ಪೂತ್ ಅನ್ನು ಕೂಡ ಸೈಡ್ ಲೈನ್ ಮಾಡೋದ್ರಲ್ಲಿ salmankhanನ ಕೈ ಇದೆ ಅನ್ನೋದು ಮತ್ತೊಂದು ಗುಸುಗುಸು ಸುದ್ದಿ. ಆದ್ರೆ ಇದೆಲ್ಲ ಅಂತಕಂತೆಯ ಸುದ್ದಿಗಳು. salmankhan ಅವರ ತಂದೆ ಸಲೀಂ ರವರ ಎರಡನೇ ಪತ್ನಿಯ ಹೆಸರು ಹೆಲೆನ್. ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರು. ಆದುದರಿಂದ salmankhan ಅವರ ಮನೆಯಲ್ಲಿ ಎಲ್ಲಾ ಧರ್ಮವನ್ನು ಪಾಲನೆ ಮಾಡ್ತಾರೆ ಅಂತ ಹೇಳಿ ನಾವು ಹೇಳ್ಬೋದು. salmankhan ಅವರ ಮನೆಯಲ್ಲಿ ವರ್ಷ ವರ್ಷವೂ ಗಣಪತಿ ಹಬ್ಬವನ್ನು ಮಾಡಲಾಗುವುದು. ಗಣಪತಿಯನ್ನು ಕೂರಿಸಿ ಅದಕ್ಕೆ ಎಲ್ಲ ರೀತಿ ರಿವಾಜಿನ ಪ್ರಕಾರ ವಿಸರ್ಜನೆಯನ್ನು ಮಾಡಲಾಗುವುದು. ಕ್ರಿಸ್ಮಸ್ ಮತ್ತು ಈದ್ನಂತ ಸೆಲೆಬ್ರೇಷನ್ ಅನ್ನು ಕೂಡ salmankhan ಮನೆಯ ಎಲ್ಲಾ ಸದಸ್ಯರು ಕೂಡಿ ಸಂತೋಷದಿಂದ ಆಚರಿಸುತ್ತಾರೆ. sharukhkhan ಒಂದು ಮುಸ್ಲಿಂ ಫ್ಯಾಮಿಲಿಯಲ್ಲಿ ಜನಿಸಿದಂತ ಯುವಕ. ಆದ್ರೆ ದಿಲ್ಲಿಯಲ್ಲಿ ಥಿಯೇಟರ್ ಮಾಡ್ತಿದ್ದಾಗ ಇವರಿಗೆ ಗೌರಿ ಎನ್ನುವ ಹಿಂದೂ ಯುವತಿಯ ಪರಿಚಯವಾಗಿ ಅವರು ಪ್ರೇಮದಲ್ಲಿ ಬಿದ್ದು ಕೊನೆಗೆ ಮದುವೆ ಕೂಡ ಆಗುತ್ತಾರೆ. ಇವರು ಮದುವೆ ಆಗುವ ಮೊದಲು sharukhkhan ಅವರಿಗೆ ಸಕ್ಸಸ್ ಕೂಡ ಇರಲಿಲ್ಲಂತೆ. ಗೌರಿಯನ್ನು sharukhkhan ಅವರು ಹಿಂದೂ ರೀತಿ ರಿವಾಜಿನ ಪ್ರಕಾರ ಮದುವೆಯಾಗಿದ್ದಾರೆ. ಗೌರಿ ಅವರ ಧರ್ಮ ಪರಿವರ್ತನೆ ಕೂಡ sharukhkhan ಅವರು ಮಾಡಿಲ್ಲ. ಇಸ್ಲಾಂ ಧರ್ಮದಲ್ಲಿ ಬಹುಪತ್ನಿತ್ವ ಜಾರಿಯಲ್ಲಿದೆ. ಆದ್ರೆ sharukhkhan ಮಾತ್ರ ಒಂದೇ ಪತ್ನಿ ಜೊತೆ ತನ್ನ ಎಂಟೈರ್ ಜೀವನವನ್ನು ಕಳೆದಿದ್ದಾರೆ. ಇವರ ಮನೆಯಲ್ಲೂ ಕೂಡ ಮುಸ್ಲಿಂ ಮತ್ತು ಹಿಂದೂ ಧರ್ಮದ ಎಲ್ಲ ಹಬ್ಬಗಳನ್ನು ಆಚರಿಸಲಾಗುವುದು. amirkhan ಕೂಡ ಮುಸ್ಲಿಮರಾದ್ರೂ ಇವರ ಮೊದಲ ಪತ್ನಿ ರೀನಾ ಹಿಂದೂ ಧರ್ಮದವರು.
ಅಮೀರ್ ಖಾನ್ ಎರಡನೇ ಮದುವೆಯಾಗಿರುವುದು ಬೆಂಗಳೂರು ಮೂಲದ ಕಿರಣ್ ರಾವ್ ಜೊತೆ. ಅಮೀರ್ ಖಾನ್ ರವರು ತನ್ನ ಎರಡು ಪತ್ನಿಯ ಧರ್ಮವನ್ನು ಬದಲಿಸಿಲ್ಲ. ಅಮೀರ್ ಖಾನ್ ಮಗಳು ಐರಾ ಕೂಡ ಹಿಂದೂ ಯುವಕನನ್ನೇ ಹಿಂದಿ ರೀತಿ ರಿವಾಜು ಪ್ರಕಾರನೇ ಮದುವೆಯಾಗಿರುವುದು. ಅದೇ ರೀತಿ ಅಮೀರ್ ಖಾನ್ನ ಸಹೋದರಿಯರು ಕೂಡ ಹಿಂದೂ ಧರ್ಮದ ಯುವಕರನ್ನೇ ಮದುವೆಯಾಗಿರುವುದು. ಅಮೀರ್ ಖಾನ್ ಅವರ ಮನೆಯಲ್ಲೂ ಕೂಡ ಹಿಂದೂ ಮತ್ತು ಇಸ್ಲಾಂ ಧರ್ಮದ ಎಲ್ಲ ಹಬ್ಬಗಳನ್ನ ಆಚರಿಸಲಾಗುವುದು. ಸಲ್ಮಾನ್ ಖಾನ್ ರವರ ಮೊದಲ ಚಿತ್ರ ಮೈನೆ ಪ್ಯಾರ್ ಕಿಯಾ, ಅಮೀರ್ ಖಾನ್ ಅವರ ಮೊದಲ ಚಿತ್ರ ಕಯಾಮತ್ ಸೆ ಕಯಾಮತ್ ತಕ್, ಶಾರುಖ್ ಖಾನ್ ರವರ ಮೊದಲ ಚಿತ್ರ ದೀವಾನ. ಈ ಮೂವರು ಖಾನ್ಗಳು ಕೂಡ ಅಲ್ಲಿಂದ ಇಲ್ಲಿವರೆಗೂ ಉತ್ತಮವಾದ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಇವರು ಪ್ಯೂರ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರಗಳನ್ನ ಮಾಡುತ್ತಾರೆ. ಇವರ ಚಿತ್ರಗಳಲ್ಲಿ ವಲ್ಗ್ಯಾರಿಟಿ ಇರಲ್ಲ. ಇವರ ಚಿತ್ರಗಳಲ್ಲಿ ರೇಪ್ ಸೀನ್ ಇರಲ್ಲ. ಕೇವಲ ಭಾರತ ದೇಶವಲ್ಲದೆ ವಿಶ್ವದ ಎಲ್ಲ ಕಡೆ ಇವರುಗಳಿಗೆ ಅಭಿಮಾನಿಗಳಿದ್ದಾರೆ. ಇವರ ಅಭಿಮಾನಿಗಳ ಸಂಖ್ಯೆ ಮುಸ್ಲಿಮರಿಗಿಂತ ಜಾಸ್ತಿ ಹಿಂದೂಗಳೇ. ಪರ್ಸನಲ್ ಆಗಿ ನಾನು ಹಿಂದಿ ಚಿತ್ರಗಳ ಕಡೆ ವಾಲಲು ಈ ಮೂವರ ಚಿತ್ರಗಳೇ ಕಾರಣ. ಇವರ ಚಿತ್ರದಲ್ಲಿರುವ ಹಾಡುಗಳು, ಇವರ ಚಿತ್ರದಲ್ಲಿರುವ ಎಂಟರ್ಟೈನ್ಮೆಂಟ್, ಇವರ ಚಿತ್ರಗಳಲ್ಲಿರುವ ಕತೆಗಳು, ಇವರ ಚಿತ್ರದಲ್ಲಿರುವ ಗ್ಲಾಮರ್ ನನಗೆ ತುಂಬಾನೇ ಇಷ್ಟ. ಈ ಮೂವರ ಖಾನ್ಗಳು ಬಾಲಿವುಡ್ನ ಪಿಲ್ಲರ್ಗಳಂದ್ರೆ ತಪ್ಪಾಗಲಾರದು. ನನ್ಗಂತೂ ಇವರು ಎಲ್ಲಿಯೂ ಹಿಂದೂ ವಿರೋಧಿಗಳು, ಹಿಂದೂ ಧರ್ಮದ ವಿರುದ್ಧ ಪ್ರಚಾರ ಮಾಡಿಸ್ತಾರಂತೇಳಿ ಅನಿಸಿಲ್ಲ. ಅಂದ್ರೆ ಇವರು ಇಸ್ಲಾಂ ಧರ್ಮದಲ್ಲಿರುವ ಒಳ್ಳೆಯ ವಿಷಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕಾಂಪ್ಲಿಕೇಟೆಡ್ ವಿಷಯಗಳನ್ನ ಬಿಟ್ಟುಬಿಟ್ಟಿದ್ದಾರೆ. ಇವರುಗಳು ಕೂಡ ಎಲ್ಲಾ ಮನುಷ್ಯರಂತೆ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿರ್ತಾರೆ, ಸಣ್ಣ ಪುಟ್ಟ ಹೇಳಿಕೆಗಳನ್ನು ಕೊಟ್ಟಿರ್ತಾರೆ. ಆದ್ರೆ ಇದನ್ನೇ ಹೈಲೈಟ್ಸ್ ಮಾಡಿಕೊಂಡು ಕೆಲವು ಹಿಂದೂ ಸಂಘಟನೆಗಳು, ಕೆಲವು ಹಿಂದೂಗಳು ಇವರನ್ನು ಟಾರ್ಗೆಟ್ ಮಾಡೋದು ದೊಡ್ಡ ತಪ್ಪು. ನನ್ನ ಪ್ರಕಾರ ಇವರು ಮುಸ್ಲಿಮರಾದ್ರೂ ಟ್ರೂ ಹಿಂದೂಸ್ತಾನಿಗಳು. ಮೂವರು ಖಾನ್ಗಳು ಮತ್ತು ಅವರ ಎಂಟೈರ್ ಫ್ಯಾಮಿಲಿಗಳು ಭಾರತ ದೇಶದ ಉತ್ತಮ ಪ್ರಜೆ ಅಂತ ಹೇಳ್ಬೋದು. ಇವರುಗಳ ಸಾಧನೆ ಮತ್ತು ಜೀವನ ಶೈಲಿಯು ನಮಗೆಲ್ಲರಿಗೂ ಮಾದರಿ ಅಂತ ಹೇಳ್ಬೋದು. ಜೈ ಹಿಂದ್, ಜೈ ಕರ್ನಾಟಕ.